It is so? devices, huh? no, no have penalty, sir. You have to give, You can give in English whatever it is. Ah, no, like I most, said there is no serial Canada are no. No, you don't know no. Okay, no, People are coming from the uh, okay. other place. Canada coming from Bangalore. We are from the instruction whatever it is you are doing It's important to us. Uh. Yeah, you can give your feedback ಫೀಡ್ಬ್ಯಾಕ್ ಬೈಟರ್ ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡಬೇಕಾದ್ರೆ ಹಿಂದಿಲಿ ಕೊಡ್ತಾರೆ ಇಂಗ್ಲಿಷ್ ಕೊಡ್ತಾರೆ ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ ಇಂಗ್ಲೀಷ್ ಅವ್ರಿಗೆ ಇಂಗ್ಲೀಷ್ ಹೋಗಿ ಹಿಂದಿನೂ ಅಂತ ಅಂತ ಇದು ನಾವು ಕನ್ನಡದವ್ರ ಮೆಜಾರಿಟಿ ಫ್ಲೈಟ್ ಅಲ್ಲಿ ಬಂದವರು ಅರ್ಧಕ್ಕೆ ಅರ್ಧ ಕನ್ನಡದವರು ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು ಹಿಂಗಾಕೋಬೇಕು ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಇಷ್ಟು ಬೇಕು ಅದ್ ಬೇಕು ಅಂತ ಹೇಳಿ ಹೇಳ್ತಾರೆ ಸೊ ಆ ಟೈಮಲ್ಲಿ ನಮ್ಗೇನು ಅರ್ಥ ಆಗ್ಲಿಲ್ಲ ಅಂದ್ರೆ ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ್ರ ಹೋಗ್ಲಿಲ್ಲ ಸರ್ ಇದೊಂದು ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ತಗೋತೀವಿ ಬಟ್ ಈ ಫ್ಲೈಟ್ ಅಲ್ಲಿ ಮಾಡಕ್ ಆಗಿಲ್ಲ ಸೊ ಯಾಕೆ ಯಾಕೆ ಅಂತ ಅಲ್ಲ ಇಂಗ್ಲೀಷ್ ಓಕೆ ಆದ್ರೆ ಬಾಂಗ್ಲಾದೇಶ್ ಬಾಂಗ್ಲಾದೇಶ್ ಇಲ್ಲ ಇವ್ರು ನೋಡಿ ಅವ್ರು ಹೇಳಿದ್ರು ನೇಪಾಳ ಇದೆ ಏನೋ ನೇಪಾಲ್ ಬಾಂಗ್ಲಾ ಎಲ್ಲ ಭಾಷೆ ಇದೆ ಅಂತ ಹೇಳಿದ್ರೆ ಸೊ ಯಾಕೆ ಕನ್ನಡ ಯಾಕಿಲ್ಲ ನಾವೊಂದು ಏಳೆಂಟು ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾರ ಸೊ ನಮಗೂ ಬೇಕಲ್ಲ ಫ್ಲೈಟ್ ಅಲ್ಲಿ ನೀವು ಫ್ಲೈಟ್ ಯಾವ್ದೇ ಫ್ಲೈಟ್ ಬೇರೆ ಕಡೆಯಿಂದ ಸಂಬಂಧ ಕನ್ನಡದಲ್ಲೂ ಕೊಡಿ ಅಂತ ಹೇಳಿ ನಮ್ಸ್ ಅಂಡರ್ಸ್ಟ್ಯಾಂಡ್ ಇವರಿಗೆ ಇನ್ಸ್ಟ್ರಕ್ಷನ್ ಇನ್ ಹಿಂದಿ ಅವ್ರ ಇಂಗ್ಲೀಷ್ ಹಿಂದಿ ಪೀಪಲ್ ದಿ ಅಂಡರ್ಸ್ಟ್ಯಾಂಡ್ ವಾಟ್ ಅಲೇಜ್ ಪೀಪಲ್ ವಿಲ್ಕಮ್ ಯಾರೋ ಅವ್ರು ದಶ್ ಜನ ಬರ್ತಾರಲ್ಲ ಸರ್ ವಿಲೇಜ್ ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ ಸುಮ್ನೆ ಕೂರ್ ಹಣಗಾರ ಜೀವಕ್ಕಿಂತ ಹೆಚ್ಚ ಇಲ್ಲ ಯಾಕಂದ್ರೆ ಅವ್ರ ಅಷ್ಟೇ ದುಡ್ಡು ಕೊಡಲ್ಲ ಸರ್ ನಾವೆಲ್ಲ ದುಡ್ಡು ಕೊಡ್ತೀನಿ ದಯವಿಟ್ಟು ಲಾಸ್ಟ್ ಟೈಮ್ ನಾನು ಕೊಡಿದ್ದೀನಿ ಲಾಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ನಾನು ಇಡೀ ಕೊಡಿದ್ದೀನಿ ನಾನು ಇವರು ಇಂಪ್ಲಿಮೆಂಟ್ ಮಾಡಿಲ್ಲ ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಜೊತೆಗೆ ಯಾರ ಇಂಡಿಗೋ ಫ್ಲೈಟ್ ಯಾವ ಫ್ಲೈಟ್ ಆಗ್ಲಾ ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು ಬೆಂಗಳೂರಿಂದ ಹೋಗುವಂತ ಯಾವುದೇ ಫ್ಲೈಟ್ ಆಗಿರ್ಬೋದು ಮಸ್ಟ್ ಅಂಡ್ ಶುಡ್ ಕನ್ನಡದಲ್ಲೂ ಇರಲಿ ನೀವು ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ನೀವು ಇಡಬೇಕು ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ ಕರ್ನಾಟಕ ಕನ್ನಡ ಅಲ್ವಾ ಶ್ರೀಲಂಕಾಗ ಹೋದ್ರೆ ಶ್ರೀಲಂಕಾ ಭಾಷೆ ಇದೆ ತಮಿಳಲ್ಲಿ ನಾ ನೋಡಿದೆ ಒಂದು ಫ್ಲೈಟ್ ಅಲ್ಲಿ ಸೊ ಈಗ ನಾವಿಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ನೀವು ಹಿಂದಿ ಅಂತ ಹಿಂದಿ ಹೋಗ್ತೀವಿ ನಮ್ಮ ಕನ್ನಡದಲ್ಲಿ ಕೊಡಿ ಅಂತ ತನಕ ನಮ್ಮ ಇದು ಫ್ಲೈಟ್ ಒಳಗಡೆಯಿಂದ ನಾವು ಕನ್ನಡ ಯಾಕಂದ್ರೆ ಅಷ್ಟು ನಾವು ದುಡ್ಡು ಕೊಡ್ತೀವಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದೀನಿ ದಯಮಾಡಿ ಇದನ್ನ ಒಂದು ಸೀರಿಯಸ್ ತಗೊಂಡು ತುಂಬಾ ಜನ ಕನ್ನಡದವ್ರಿಗೆ ಇವರು ನನಗೆ ಅರ್ಥ ಆಗ್ಲಿಲ್ಲ ಇವ್ರು ಏನ್ ಹೇಳಿದ್ರು ಅಂತ ಹೇಳಿ ಸೊ ಕನ್ನಡದಲ್ಲೂ ಇರಲಿ ಸೊ ಅವಾಗ ಜೀವ ಮುಖ್ಯ ವೆರಿ ಇಂಪಾರ್ಟೆಂಟ್ ಕನ್ನಡದಲ್ಲಿ ಇರ್ಲಿ ಜೈ ಕರ್ನಾಟಕ ಮಾತ್ರ ನಮಸ್ಕಾರ